ಮಹಾಶಿವರಾತ್ರಿಯ ಹಬ್ಬದಂದು ಶಿವನನ್ನ ಪೂಜೆ ಮಾಡೋದ್ರಿಂದ, ಆರಾಧಿಸೋದ್ರಿಂದ ಸಾಕಷ್ಟು ಒಳ್ಳೇದಾಗತ್ತೆ ಅನ್ನುವಂತಹ ನಂಬಿಕೆ ಎಲ್ಲಾ ಜನರದ್ದು. ಸೊ ಹಾಗಾಗಿ ಇವತ್ತು ಶಿವನ ದೇವಸ್ಥಾನಕ್ಕೆ ಭೇಟಿ ಮಾಡೋದು ವಿಶೇಷ. ನಾನಿವತ್ತು ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗಿನಿಂದಲೂ ಕೂಡ ಸುಮಾರು 25,000ಕ್ಕೂ ಹೆಚ್ಚು ಭಕ್ತಾದಿಗಳು, 30-35 ಸಾವಿರಕ್ಕೂ ಭಕ್ತಾದಿಗಳು ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಸೊ ಇಲ್ಲಿ ವಿಶೇಷ ಅಲಂಕಾರ, ಪೂಜೆ ಪುನಸ್ಕಾರಗಳನ್ನ ಇವತ್ತು ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಜನರು ಸಹಸ್ರಾರು ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಸೊ ಜನರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ ನಾನೀಗ. ಸೊ ಇಲ್ಲಿ ಬೆಳಗ್ಗಿನಿಂದಲೂ ಕೂಡ ಎಷ್ಟು ಸ್ಪೆಷಲ್, ಯಾವಾಗ್ಲೂ ಬರ್ತೀರಾ ಈ ದೇವಸ್ಥಾನಕ್ಕೆ?
ಹ್ಞೂ ಮೇಡಮ್, ಬರ್ತೀವಿ, ವಾರ ವಾರನೂ ಬರ್ತೀವಿ.
ಏನ್ ನಂಬಿಕೆ ಇದೆ shivaratri ದಿನಾನೇ ಏನಕ್ಕೆ ಬರ್ತೀರಾ
shiva ಅಂದ್ರೇ ನಂಬಿಕೆ, ನಂಬಿಕೆ ಏನಿಲ್ಲ ಮೇಡಮ್, ಅದಕ್ಕೆ ಬರೋದು. ನಮ್ಮ ಹೆಸರು ಪಳನಿ ಅಂತ.
ಹೇಳಿ? ಯಾವ ರೀತಿ shivaratri ಆಚರಿಸ್ತೀರಿ?
ಏನೋ ಹಬ್ಬ ಅಲ್ವಾ, ಬಂದಿದ್ದೀವಿ, ಯಾವಾಗಲೂ ಬರ್ತಾ ಇರ್ತೀವಿ.
ನೀವ್ ಹೇಳಿ, ಯಾವ ರೀತಿ ಶಿವನ?
ಸೊ shiva ಅಂದರೆ ತುಂಬ ನಂಬಿಕೆ. ಸೊ ಪ್ರತಿ ವರ್ಷವೂ ಶಿವರಾತ್ರಿಗೆ ಹೋಗ್ತೀನಿ, ಗುಡಿಗೆ ಹೋಗಿ ನಮಸ್ಕಾರ ಮಾಡ್ತೀನಿ.
ಸೊ ಇಲ್ಲಿ ಸಾಕಷ್ಟು ಮಂದಿ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ತಮ್ಮ ತಮ್ಮ ಪ್ರಾರ್ಥನೆಯನ್ನ ಮಾಡ್ತಾ ಇರುವಂತದ್ದು. ಬೆಳಗ್ಗೆ 6 ಗಂಟೆಯಿಂದಲೇ ಇಲ್ಲಿ ಪ್ರಥಮ ಪೂಜೆ ಪ್ರಾರಂಭವಾಗುತ್ತೆ. 5:30ಯಿಂದಲೇ ಎಲ್ಲ ಏನು ನೀವಿಲ್ಲಿ ನೋಡ್ತಾ ಇರ್ಬೋದು, ಓಡಾಡೋದಕ್ಕೂ ಕೂಡ ಸಾಕಷ್ಟು ಕಷ್ಟ ಆಗ್ತಾ ಇದೆ ಈ ರೀತಿಯಾಗಿ. ಸರ್, ಬೆಳಗ್ಗೆಯಿಂದ ಎಷ್ಟು ಜನ ಬಂದಿದ್ದಾರೆ ಒಂದು ಅಂದಾಜು?
ಅಂದಾಜು ಒಂದು 25,000 ಜನ ಬಂದಿದ್ದಾರೆ.
25,000. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ತುಂಬಾನೇ ಅಂದ್ರೆ ಓಡಾಡೋದಕ್ಕೂ ಕೂಡ ತುಂಬಾ ಕಷ್ಟ. ಆದ್ರೆ ಸಿಬ್ಬಂದಿ ವ್ಯವಸ್ಥೆ ಕೂಡ ಅದೇ ರೀತಿಯಾಗಿ ಚೆನ್ನಾಗಿ ಮಾಡಿರುವಂತದ್ದು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸೊ ಯಾವ ರೀತಿಯಾಗಿ ಜನ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬಂದು ಶಿವನ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ಹೇಳಿ. ತುಂಬಾನೇ ಈಗ ಮಧ್ಯಾಹ್ನ 12 ಗಂಟೆ ಆದ್ರೂ ಕೂಡ ಇನ್ನೂ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರುವಂತದ್ದು. ಸೊ ಶಿವನ ದರ್ಶನವನ್ನ ಪಡೆದುಕೊಳ್ಳೋಕೆ ಜನ ಕಾತುರದಿಂದ ಕಾದು 6 ಗಂಟೆಯಿಂದಲೂ ಕೂಡ ಬರ್ತಾ ಇದ್ದಾರೆ. ಸೊ ತಮ್ಮ ತಮ್ಮ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಕ್ಯಾಮೆರಾ ಪರ್ಸನ್ ಮಹೇಶ್ ಜೊತೆ ಭೂಮಿಕಾ ವಿ, vijayavani, ಬೆಂಗಳೂರು.